ಕಲಿಯುಗದ ಕಾಮಧೇನು, ಬೇಡಿದ ವರವನ್ನ ಕರುಣಿಸುವ ಕರುಣಾಮಯಿ ನಮ್ಮ ರಾಯರು, ನಮ್ಮ ಮಂತ್ರಾಲಯ ಮಹಾಪ್ರಭುಗಳು. ಮಂತ್ರಾಲಯ ಮಹಾಪ್ರಭುಗಳು ಪೂಜಿಸುತ್ತಿದ್ದ ಮೂಲರಾಮನ ಹಿನ್ನೆಲೆಯಾದರೂ ಏನು? ಶಂಕುಕರ್ಣ ಯಾರು? ಈ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮಜ ದೇವತೆಯೇ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲರೂಪ. ಚತುರ್ಮುಖ ಬ್ರಹ್ಮದೇವನ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳನ್ನು ಒದಗಿಸುವುದು ಶ್ರೀ ಶಂಕುಕರ್ಣನ ನಿತ್ಯ ಕಾಯಕ. ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಆ ಕರ್ಮಜ ದೇವತೆಯು ಯಾವ ರೀತಿ ಅನುಗ್ರಹ ಪಡೆದ ಎಂದರೆ, ಸಾಕ್ಷಾತ್ ಬ್ರಹ್ಮದೇವನ ಪೂಜೆ ಎಂದರೆ ಸಾಮಾನ್ಯವೇನು? ಶ್ರೀಹರಿಯೇ ಪ್ರತ್ಯಕ್ಷವಾಗಿ ಬ್ರಹ್ಮನಿಂದ ಪೂಜೆ ಸ್ವೀಕರಿಸುವ ಪರಿ ನಿಜವಾಗಿಯೂ ಅಚ್ಚರಿದಾಯಕ. ಬ್ರಹ್ಮದೇವರು ಯಾವ ಅವತಾರವನ್ನು ಮನಸ್ಸಿನಲ್ಲಿ ಚಿಂತಿಸಿದರು ಆ ರೂಪದಿಂದ ಸಾಕ್ಷಾತ್ ಶ್ರೀಹರಿಯು ಬಂದು ಅವರ ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ರು. ಇದು ಬ್ರಹ್ಮದೇವರ ಪೂಜಾ ವೈಖರಿ. ಇದರಿಂದ ಅವರಿಗೆ ಪರಮಾತ್ಮನ ಅನುಗ್ರಹ ಹೇಗಿತ್ತೆಂದು ನಾವು ಊಹಿಸಬಹುದು. ಹೀಗಿದ್ದಾಗ ಅದೊಂದು ದಿನ ಪೂಜೆಗಾಗಿ ಪುಷ್ಪಗಳನ್ನು ಶಂಕುಕರ್ಣನು ಒದಗಿಸುತ್ತಿದ್ದಾಗ ಒಂದು ವಿಚಿತ್ರ ನಡೆದು ಹೋಯಿತು. ಅಂದು ಶ್ರೀರಾಮರೂಪವನ್ನು ಸಾಕ್ಷಾತ್ ಬ್ರಹ್ಮದೇವರು ಮನಸ್ಸಿನಲ್ಲಿ ಚಿಂತಿಸಿ ಪೂಜಿಸುತ್ತಿದ್ದಾರೆ. ಆ ರೂಪದಲ್ಲೇ ಶ್ರೀಹರಿಯು ಬ್ರಹ್ಮನಿಂದ ಪೂಜೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಆ ರೂಪವನ್ನು ನೋಡಿ ಶಂಕುಕರ್ಣನ ಮನದಲ್ಲಿ ಆಶ್ಚರ್ಯವೂ ಉಂಟಾಗುತ್ತದೆ. ಆ ಕ್ಷಣದಲ್ಲೇ ತಾನೂ ಕೂಡ ಆ ಮೂರ್ತಿಯನ್ನು ಪೂಜಿಸಿದರೆ ಹೇಗಿರುತ್ತದೆ ಎಂದು ಯೋಚನೆ ಮಾಡ್ತಾರೆ. ತಕ್ಷಣವೇ ತನ್ನ ಆಂತರ್ಯದ ಆಲೋಚನೆಯನ್ನು ಬ್ರಹ್ಮದೇವರಿಗೆ ತಿಳಿಸ್ತಾರೆ. ಬ್ರಹ್ಮದೇವರು ಶಂಕುಕರ್ಣನ ಮನಸ್ಸಿನ ಆಸೆಯನ್ನು ತಿಳಿದು, ಈ ರೀತಿ ಆಸೆ ಪಟ್ಟ ನೀನು ಮುಂದೆ ಭುವಿಯಲ್ಲಿ ಅವತರಿಸಿ ಈ ನನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಬಯಕೆಯನ್ನು ತೀರಿಸಿಕೊ ಎಂದು ಅಪ್ಪಣೆಯನ್ನು ಕೊಡ್ತಾರೆ. ತಕ್ಷಣ ವಿಶ್ವಕರ್ಮನನ್ನ ಕರೆದು ತನ್ನ ಮನೋಮೂರ್ತಿಯಾದ ಶ್ರೀರಾಮಚಂದ್ರ ಮೂರ್ತಿಯನ್ನು ಶುದ್ಧವಾದ ತಾಮ್ರದಲ್ಲಿ ನಿರ್ಮಿಸುವಂತೆ ಅಪ್ಪಣೆಯನ್ನ ಮಾಡ್ತಾರೆ. ಅದೇ ರಾಮಮೂರ್ತಿಯು ಮುಂದೆ ಸನಕಾದಿಗಳಿಂದ ಪೂಜೆಗೊಂಡು ಹಾಗೆ ದಶರಥ ಪುತ್ರ ರಾಮನಿಂದ ಕೂಡ ಪೂಜೆಗೊಳ್ಳುತ್ತದೆ. ಆದ್ದರಿಂದ ಈ ಮೂರ್ತಿಗೆ ಮೂಲರಾಮ ಎಂದು ಹೆಸರು ಬಂದಿತು. ಕೊನೆಗೆ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಮುಂದೆ ಪೂಜೆಗೊಳ್ಳುತ್ತಾ ಬ್ರಹ್ಮನ ಆಣತಿಯಂತೆ ಮೂಲರಾಮನ ಪೂಜೆಗಾಗಿ ಹುಟ್ಟಿದ್ದ ಶ್ರೀ ಶಂಕುಕರ್ಣನ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದಲೂ ಆರಾಧಿತನಾದನು ಮೂಲರಾಮ.
ಆ ಶಂಕುಕರ್ಣನ ಶ್ರೀರಾಮನ ಪೂಜೆಯ ನೆಪದಲ್ಲಿ ವಿಷ್ಣು ಸರ್ವೋತ್ತಮ ತತ್ವವನ್ನು ಲೋಕದಲ್ಲಿ ಸಾರುವ ಅವಕಾಶ ದೊರೆತು ಭೂಮಿಯಲ್ಲಿ ತೆಗೆದುಕೊಂಡ ಅವತಾರಗಳೆಲ್ಲ ವಿಷ್ಣು ಭಕ್ತನಾಗಿ ಕೃತಾಕೃತ್ಯನಾಗಿದ್ದು ಭಗವಂತನ ಲೀಲೆ ಎನ್ನಬಹುದು. ಶ್ರೀ ಶಂಕುಕರ್ಣನ ನಾಲ್ಕನೆಯ ಅವತಾರವೇ ಕಲಿಯುಗದಲ್ಲಿ ಭೂಮಿಯ ಕಾಮಧೇನು ಕಲ್ಪವೃಕ್ಷವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳೆಂದು ಶ್ರೀ ನರಸಿಂಹ ಪುರಾಣದಿಂದ ಸ್ಪಷ್ಟವಾಗಿ ತಿಳಿದುಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳು ಶಂಕುಕರ್ಣನ ರೂಪದಲ್ಲಿದ್ದಾಗ ಮೂಲರಾಮನನ್ನು ಪೂಜಿಸುವ ಬಗ್ಗೆ ಆಸೆಯನ್ನು ವ್ಯಕ್ತಪಡಿಸಿದ್ದನ್ನು, ಮೂಲರಾಮ ಎಂದು ಆ ಮೂರ್ತಿಗೆ ಏಕೆ ಹೆಸರು ಬಂತು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.